ಇನ್ನು ಶಿವರಾತ್ರಿ ಜಾತ್ರಾ ಮಹೋತ್ಸವಕ್ಕೆ ಮಹದೇಶ್ವರ ಬೆಟ್ಟಕ್ಕೆ ಭಕ್ತರ ದಂಡೆ ಹರಿದು ಬರ್ತಾ ಇದೆ. ಇಂದಿನಿಂದ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಪಾದಯಾತ್ರಿಗಳು ಪ್ರಯಾಣ ಬೆಳೆಸ್ತಾ ಇದ್ದಾರೆ. ಇವತ್ತಿನಿಂದ ಶುರುವಾಗ್ತಾ ಇದೆ. ಮೇಕೆದಾಟು ಬಳಿಯ ಕಾವೇರಿ ನದಿಯಲ್ಲಿ ನೀರಿನ ಪ್ರಮಾಣ ಕಡಿಮೆ ಆಗಿದೆ. ಶಿವರಾತ್ರಿ ಹತ್ರ ಬರ್ತಾ ಇದೆ. ಸೊ ಶಿವರಾತ್ರಿ ಜಾತ್ರಾ ಮಹೋತ್ಸವಕ್ಕೆ ಮಹದೇಶ್ವರ ಬೆಟ್ಟಕ್ಕೆ ಭಕ್ತರ ದಂಡೆ ಹರಿದು ಬರ್ತಾ ಇದೆ. ಇಂದಿನಿಂದ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಪಾದಯಾತ್ರಿಗಳ ಪ್ರಯಾಣ ಶುರುವಾಗಿದೆ. ಮೇಕೆದಾಟು ಬಳಿಯ ಕಾವೇರಿ ನದಿಯಲ್ಲಿ ಒಂದ್ ಕಡೆ ನೀರಿನ ಪ್ರಮಾಣ ಕಡಿಮೆ ಆಗಿದೆ. ಕಾವೇರಿ ನದಿ ದಾಟಿ ಮಹದೇಶ್ವರ ಬೆಟ್ಟಕ್ಕೆ ಪಾದಯಾತ್ರಿಗಳು ಬರ್ತಾರೆ. ಪಾದಯಾತ್ರಿಗಳ ರಕ್ಷಣೆಗೆ ಪೊಲೀಸ್, ಅರಣ್ಯ, ಅಗ್ನಿಶಾಮಕ ಸಿಬ್ಬಂದಿ ನಿಯೋಜನೆಗೊಂಡಿದೆ. ನದಿ ದಡದ ಎರಡು ಬದಿಯಲ್ಲೂ ಕೂಡ ರಕ್ಷಣಾ ಸಿಬ್ಬಂದಿಯನ್ನ ನಿಯೋಜನೆ ಮಾಡಲಾಗಿದೆ. ಚಾಮರಾಜನಗರ ಜಿಲ್ಲಾಡಳಿತದಿಂದ ರಕ್ಷಣಾ ಕಾರ್ಯಕ್ಕೆ ಎಲ್ಲ ವ್ಯವಸ್ಥೆಗಳನ್ನು ಮಾಡಿಕೊಳ್ಳಲಾಗಿದೆ. 15ನೇ ತಾರೀಕು ಶಿವರಾತ್ರಿ ಇರೋದ್ರಿಂದ ಜಾತ್ರಾ ಮಹೋತ್ಸವ ನಡೆಯುತ್ತೆ. ಆ ಒಂದು ಜಾತ್ರಾ ಮಹೋತ್ಸವಕ್ಕೆ ಈಗ ಪಾದಯಾತ್ರಿಗಳು ನಡ್ಕೊಂಬರೋದಕ್ಕೆ ಶುರುವಾಗಿದ್ದಾರೆ.
ಏನಿಲ್ಲ, ಕಡಿಮೆನೇ ಇದೆ, ಆರಾಮ್ ದಾಟ್ಬೋದು.
ಈಗ ನದಿಯಲ್ಲೂ ಕೂಡ ನೀರು ಕಡಿಮೆ ಆಗಿರೋದ್ರಿಂದ ನಡ್ಕಂಡೇ ನದಿ ದಾಟ್ಕೊಂಡು ಬರ್ತಾ ಇದ್ದಾರೆ.
ಬಂದಿದ್ದಾರೆ ಇವತ್ತೇ. ನೀರ್ ಹರಿವು ಇಲ್ಲಿಷ್ಟಿದೆ. ಇಲ್ಲಿ ದಾಟಿದ್ರೆ ಅಲ್ಲಿ ಆರಾಮ್ ಹೋಗ್ಬೋದು. ಅಲ್ಲಿ ಈ ಕಡೆ ದಾರ ಕಟ್ಟಿದ್ದಾರೆ, ಹಗ್ಗ ಕಟ್ಟಿದ್ದಾರೆ.
ವ್ಯವಸ್ಥೆ ಅಂದರೆ ಆ್ಯಕ್ಚುಲಿ ಪ್ರತಿ ವರ್ಷ ಕಂಪೇರ್ ಮಾಡಿದ್ರೆ ಈ ವರ್ಷ ಒಂದು ಸ್ವಲ್ಪ ನೀರಿನ ಮಟ್ಟ ಕಮ್ಮಿ ಇದೆ. ಬಟ್ ಆದರೂ ಪ್ರಿಕಾಷನರಿ ಮೆಜರ್ಸ್, ಮುಂಜಾಗ್ರತೆ ಕ್ರಮವಾಗಿ ನಾವು ಎಲ್ಲ ಥರದ ಮುಂಜಾಗ್ರತೆಯನ್ನು ಮಾಡಿದ್ದೀವಿ. ಯಾಕಂದರೆ ನದಿ ಒಂದೇ ಸಲಕ್ಕೆ ಕ್ರೌಡ್ ಆಗಿಬಿಡುತ್ತೆ, ಜನ ಜಂಗುಳಿ ಜಾಸ್ತಿ ಆಗಿಬಿಡುತ್ತೆ. ಸೊ ಹಂಗಾಗಿ ನಾವು ಏನು ಮಾಡಿದ್ದೀವಿ ಅಂದರೆ, ಕೇವಲ ನಮ್ಮ ಇಲಾಖೆ ಇಲ್ಲ, ನಮ್ಮದು ಅಗ್ನಿಶಾಮಕ ಇಲಾಖೆ, ಅದ್ರ ಜೊತೆಗೆ ಅರಣ್ಯ ಇಲಾಖೆ ಇರ್ಬೋದು, ಆಮೇಲೆ ಪೊಲೀಸ್ ಸಿಬ್ಬಂದಿಗಳಿರ್ಬೋದು, ಪೊಲೀಸ್ ಅಧಿಕಾರಿಗಳಿರ್ಬೋದು, ಆಮೇಲೆ ಕಂದಾಯ ಇಲಾಖೆಗಳು, ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ಮತ್ತು ಪಂಚಾಯತಿನ ಎಲ್ಲ ಸಿಬ್ಬಂದಿ ವರ್ಗಗಳು ಎಲ್ಲರದ್ದು ಸಹಕಾರ ಇದೆ ಇದರಲ್ಲಿ. ಹಾಗಾಗಿ ಏನಂದ್ರೆ ಹಗ್ಗ ಒಂದು ಲೈನಿಂಗ್ ಅವರಿಗೆ ಕರೆಕ್ಟಾಗಿ ಒಂದು ಮೂವ್ಮೆಂಟ್ ಹೋಗ್ಲಿಕ್ಕೆ, ಸೊ ಹಂಗಾಗಿ ಒಂದು ಲೈನಿಂಗ್ ಅನ್ನ ಅರೇಂಜ್ಮೆಂಟ್ ಮಾಡ್ಕೊಟ್ಟಿದ್ದೀವಿ. ಎರಡು ಲೈನ್ ರೋಪ್ ಅನ್ನು ಕಟ್ಬಿಟ್ಟು ಒಂದು ದಡದಿಂದ ಇನ್ನೊಂದು ದಡಕ್ಕೆ ಕ್ಲೀನ್ ಆಗಿ ಹೋಗ್ಲಿಕ್ಕೆ ಒಂದು ವ್ಯವಸ್ಥೆ ಮಾಡ್ಕೊಟ್ಟಿದ್ದೀವಿ. ಆಮೇಲೆ ನಮ್ಮೆಲ್ಲ ಸಿಬ್ಬಂದಿಗಳು ಕೂಡ ಇಲ್ಲೇ ಇರ್ತೀವಿ. ಯಾಕಂದ್ರೆ ಜನಜಂಗುಳಿ ಏನಾಗ್ಬಿಡುತ್ತೆ ಅಂದ್ರೆ ಒಂದೇ ಸಲಕ್ಕೆ ಜಾಸ್ತಿ ಆಗ್ಬಿಡುತ್ತೆ. ಎಸ್ಪೆಷಲಿ ಮಾರ್ನಿಂಗ್ ಬೆಳಿಗ್ಗೆ ಸಮಯದಲ್ಲಿ 6 ಗಂಟೆಯಿಂದ ಜಾಸ್ತಿ ಜನ ಆಗ್ಬಿಡ್ತಾರೆ. ಇನ್ನೊಂದು ಏನಂದ್ರೆ ಇಲ್ಲಿ ಅರಣ್ಯ ಇಲಾಖೆಯವ್ರದ್ದು ಬಹಳ ಸಹಕಾರ ಬೇಕೇ ಬೇಕಾಗುತ್ತೆ. ಯಾಕಂದ್ರೆ ಇದೊಂದು ವನ್ಯಜೀವಿ ಇದಾಗಿರೋದ್ರಿಂದ ಜಾಸ್ತಿ ಅಂದ್ರೆ ಈ ಪ್ರಾಣಿಗಳು ಮತ್ತೆ ಅವುಗಳು ಪ್ರಿಕಾಷನ್ಸ್ ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಮತ್ತೆ ಜನರ ಕ್ರೌಡ್ ಆದಾಗ ಮೇನ್ ಇಂಪಾರ್ಟೆಂಟ್ ಅಂದ್ರೆ ಒಂದೇ ಸಲಕ್ಕೆ ಜನಜಂಗುಳಿ ಜಾಸ್ತಿ ಆಗ್ಬಿಟ್ರೆ ಅವುಗಳನ್ನ ಹ್ಯಾಂಡಲ್ ಮಾಡೋದು ಡಿಫಿಕಲ್ಟ್ ಆಗುತ್ತೆ. ಸೊ ಹಂಗಾಗಿ ಏನ್ ಮಾಡ್ತಾ ಇದೀವಿ ಅಂದ್ರೆ ಅವರಿಗೆ ಹೋಗ್ಲಿಕ್ಕೆ ತೊಂದರೆ ಆಗಬಾರ್ದು. ಅದ್ರ ಜೊತೆಗೆ ಮತ್ತಂದ್ರೆ ಈ ಗ್ರಾಮಸ್ಥರಿರ್ಬೋದು, ಪಂಚಾಯತಿ ಲೆವೆಲ್ ಇರ್ಬೋದು, ಈ ಉಯ್ಯಂಬಳ್ಳಿ ಹೋಬಳಿ ಮಟ್ಟದಲ್ಲಿರ್ಬೋದು, ಈ ಪ್ರತಿಯೊಂದು ಅವ್ರವ್ರ ಹಂತ ಹಂತವಾಗಿ ಏನ್ ಮಾಡಿದಾರೆ ಅಂದ್ರೆ ಎಲ್ಲಾ ರೀತಿಯ ಒಂದು ಊಟದ ವ್ಯವಸ್ಥೆ ಇರ್ಬೋದು ಅಥವಾ ಅವರ ಬೆಳಿಗ್ಗೆ ಟಿಫಿನ್ ವ್ಯವಸ್ಥೆ ಇರ್ಬೋದು, ಇವು ಸಿಬ್ಬಂದಿಗಳಿಗಷ್ಟೇ ಅಲ್ಲ, ಕೇವಲ ಇವನ್ ಪಾದಯಾತ್ರೆ ಯಾರು ಮಾಡ್ತಾರೆ ಅವರಿಗೆಲ್ಲ ಬೇರೆ ಬೇರೆ ರೀತಿಯ ವ್ಯವಸ್ಥೆಗಳನ್ನು ಕೂಡ ಮಾಡಿದ್ದಾರೆ, ಅವ್ರಿಗೆ ತೊಂದರೆ ಆಗಬಾರ್ದು ಅಂತ ಹೇಳ್ಬಿಟ್ಟು.